ಸಮಾಜದಲ್ಲಿ ಬದಲಾವಣೆ ಬಯಸಿದ ಸಂತರನ್ನು ಸಮಾಜ ಬಿಟ್ಟಿಲ್ಲ. ಜಯಮೃತ್ಯುಂಜಯ ಶ್ರೀಗಳು ಅಳಗವಾಡಿಗೆ ಭೇಟಿ. ಬದಲಾವಣೆ ಬಯಸಿದ್ದಲ್ಲಿ ಸಂತರನ್ನು, ದಾರ್ಶನಿಕರನ್ನು ಕೂಡ ಈ ಸಮಾಜ ಬಿಟ್ಟಿಲ್ಲ. ಹಿಂದಿನ ಕಾಲದಿಂದಲೂ ಸಮಾಜದ ಬದಲಾವಣೆಗೆ ನಿಂತ ಬಸವಣ್ಣನ ಮತ್ತು ಅಂಬೇಡ್ಕರರಿಗೆ ಸಾಕಷ್ಟು ತೊಂದರೆ ಕೊಟ್ಟ ಉದಾಹರಣೆಗಳಿವೆ ಎಂದು ಕೂಡಲಸಂಗಮದ ಜಯಮೃತ್ಯುಂಜಯ ಶ್ರೀಗಳು ಹೇಳಿದ್ದಾರೆ. ಅವರು ರವಿವಾರ ದಿನಾಂಕ 21ರಂದು ಸಂಜೆ ರಾಯಭಾಗ ತಾಲೂಕಿನ ಅಳಗವಾಡಿಗೆ ಮೊದಲ ಬಾರಿಗೆ ಭೇಟಿ ನೀಡಿ ಗ್ರಾಮದ ಶ್ರೀ ರಾಮಲಿಂಗೇಶ್ವರ ಆವರಣದಲ್ಲಿ ನಡೆಯುತ್ತಿರುವ ಶಿವಾನುಭವ ಗೋಷ್ಠಿಯಲ್ಲಿ ಭಾಗವಹಿಸಿ ಆಶೀರ್ವಚನ ನೀಡಿದರು. ಸಮಾಜದ ಓರೆ ಕೋರೆಗಳನ್ನು ತಿದ್ದುವ ಕೆಲಸದಲ್ಲಿ ಸ್ವಾಮೀಜಿಗಳ ಹಾಗೂ ದಾರ್ಶನಿಕರ ಪಾತ್ರ ಮುಖ್ಯವಾಗಿದ್ದು, ಇಂತಹ ಸಂದರ್ಭದಲ್ಲಿ ನಾವು ಧೃತಿಗೆಡದೆ ನಮ್ಮ ಆಚಾರ ವಿಚಾರ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಲ್ಲಿ ನಮ್ಮ ಪಾತ್ರ ಬಹು ಮುಖ್ಯತೆ ಪಡೆದುಕೊಳ್ಳುತ್ತದೆ. ಎಲ್ಲ ಸಮಾಜದ ಕಷ್ಟ ಕಾರ್ಪಣ್ಯಗಳಿಗೆ ನಾನು ಸದಾ ಬದ್ಧ ಎಂದರು.
ಗ್ರಾಮ ಬಹಳ ಭಕ್ತಿವಂತ ಗ್ರಾಮ. ಇವರಲ್ಲಿ ಪ್ರಾಚೀನ ಪರಂಪರೆ, ಅನೇಕ ದೇವಾಲಯಗಳು, ಅನೇಕ ಮಠ ಮಂದಿರಗಳು ಇರ್ತಕ್ಕಂಥ ಕ್ಷೇತ್ರ. ಇಂಥ ಕ್ಷೇತ್ರದಲ್ಲಿ ಇವತ್ತು ಶಿವಾನುಭವ ಗೋಷ್ಠಿ ಮೂಲಕವಾಗಿ ಜನರನ್ನು ಜಾಗೃತಿಗೊಳಿಸುವಂಥ, ಸಮಾಜವನ್ನು ಜಾಗೃತಿಗೊಳಿಸುವಂಥ ಕೆಲಸ ಇದೆಯಲ್ಲ, ಅದು ನಿಜವಾಗ್ಲೂ ಸಹ ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕೋಸ್ಕರವಾಗಿ ಎಲ್ಲರೂ ಕೂಡ್ಕೊಂಡು ಆ ಬಸವ ಭಕ್ತಿಯನ್ನು ಮೈಗೂಡಿಸಿಕೊಂಡು, ಬಸವ ಭಕ್ತಿ ಅಳವಡಿಸಿಕೊಂಡು ಆ ಸತ್ಪಥದಲ್ಲಿ ಸಾಗುವ ಪ್ರಯತ್ನವನ್ನು ತಾವೆಲ್ಲರೂ ಸಹ ಮಾಡಬೇಕು. ಬಸವಣ್ಣ ಅಂದ್ರೆ ಭಾಳ ದೊಡ್ಡ ಶಕ್ತಿ, ಬಸವಣ್ಣ ಅಂದರೆ ಭಾಳ ದೊಡ್ಡ ವ್ಯಕ್ತಿ, ಬಸವಣ್ಣ ಅಂದರೆ ಭಾಳ ದೊಡ್ಡ ಪರಂಪರೆ. ಆ ಕಾರಣಕ್ಕೋಸ್ಕರ ಅಂಥ ಬಸವ ಪರಂಪರೆ, ಬಸವ ಭಕ್ತಿಯಲ್ಲಿ ಯಾರು ಮೈಗೂಡಿಸ್ಕೊಳ್ತಾರೋ ಅವನು ಯಾವುದೇ ವಿಘ್ನಗಳು ಬರಲಿಕ್ಕೆ ಸಾಧ್ಯವಿಲ್ಲ. ಇರುವಂಥ ಧಾರ್ಮಿಕ ಕೆಲಸಗಳು, ಸಮಾಜದ ಧಾರ್ಮಿಕ ಕ್ರಾಂತಿಗಳಿಗೆ ಈ ನೆಲೆ ಯಾವತ್ತು ನನಗೆ ಸಹಕಾರ ಕೊಡಲಿ. ನಿಮ್ಮ ಅಭಿಮಾನ, ನಿಮ್ಮ ಸಹಕಾರವನ್ನು ನಾನು ನಿರೀಕ್ಷೆ ಮಾಡ್ತೀನಿ. ಇದೇ ರೀತಿಯಾಗಿ ನಿಮ್ಮ ಪ್ರೀತಿ, ನಿಮ್ಮ ಅಂತಃಕರಣ ಯಾವತ್ತೂ ನಮ್ಮ ಜೊತೆಗೆ ಇರಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿ ನಾನು ಮತ್ತೆ ಅಳವಾಡಿ ಗ್ರಾಮಕ್ಕೆ ಬರ್ತೀನಿ, ಎಲ್ಲರೊಂದಿಗೆ ಬೆರೀತೀನಿ, ಆ ಮೂಲಕವಾಗಿ ಸಂಘಟನೆ ಮಾಡ್ತೀನಿ. ನಿಮ್ಮ ಕಷ್ಟ ಸುಖ ಏನೇ ಬರಲಿ, ಆ ಕಷ್ಟ ಸುಖವನ್ನು ನಮ್ಮ ಜೊತೆಯಲ್ಲಿ ಹಂಚ್ಕೊಳ್ರಿ. ನಿಮ್ಮ ಕಷ್ಟವನ್ನು ನಿವಾರಿಸುವಂಥ, ನಿಮ್ಮ ಸುಖಕ್ಕೆ ಶಕ್ತಿ ತುಂಬುವಂಥ ಕೆಲಸವನ್ನು ಯಾವತ್ತೂ ನಾನು ಮಾಡ್ತೀನಿ ಅನ್ನುವಂಥ ಮಾತನ್ನು ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಏನೇ ಸಮಸ್ಯೆ ಬರಲಿ, ಏನೇ ತೊಂದರೆ ಬರಲಿ, ನಿಮ್ಮ ಜೊತೆಗೆ ಯಾವತ್ತೂ ನಾನು ಇರ್ತೀನಿ ಅನ್ನುವಂಥ ಮಾತು ಹೇಳ್ತಾ, ಈ ಊರಿಗೆ ಕಾಲ ಕಾಲಕ್ಕೆ ಮಳೆ ಬೆಳೆ ಆಗಲಿ, ಊರು ಯಾವತ್ತೂ ಸಮೃದ್ಧವಾಗಿರಲಿ, ಎಲ್ಲ ಸಮಾಜಗಳು ವ್ಯಕ್ತಿಗಳನ್ನು ಬದಲಾವಣೆ ಬಯಸುವಂಥ ವ್ಯಕ್ತಿಗಳಿಗೆ ತೊಂದರೆ ಕೊಡೋದು ಸಹಜ.
ಅದು ಯಾರಿಗೇ ಬಿಟ್ಟಿಲ್ಲ. ಬಸವಣ್ಣಗೂ ಬಿಟ್ಟಿಲ್ಲ, ಅಂಬೇಡ್ಕರ್ಗೂ ಬಿಟ್ಟಿಲ್ಲ, ಸ್ವಾಮಿ ವಿವೇಕಾನಂದರಿಗೂ ಬಿಟ್ಟಿಲ್ಲ, ಯಾರಿಗೇ ಬಿಟ್ಟಿಲ್ಲ. ಆ ಕಾರಣಕ್ಕೋಸ್ಕರವೇ ನಮ್ಮ ಗುರಿ, ನಮ್ಮ ನಿಷ್ಠೆ ಮಾತ್ರ ಅಚಲವಾಗಿರ್ತಕ್ಕಂಥದ್ದು. ಆ ನಿಟ್ಟಲ್ಲಿ ನಾವು ನೀವು ಎಲ್ಲರೂ ಕೂತ್ಕೊಂಡು ಈ ಬಸವ ಸಂಪ್ರದಾಯವನ್ನು, ಶರಣ ಸಮಾಜವನ್ನು ಕಟ್ಟುವಂಥ ಕೆಲಸವನ್ನು ಎಲ್ಲರೂ ಸೇರ್ಕೊಂಡು ಮಾಡೋಣ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ಈ ಹಿನ್ನೆಲೆಯಲ್ಲಿ ನಮ್ಮ
ಇದೇ ವೇಳೆ ಪ್ರಥಮ ಬಾರಿಗೆ ಗ್ರಾಮಕ್ಕೆ ಆಗಮಿಸಿದ ಶ್ರೀ ಜಯ ಮೃತ್ಯುಂಜಯ ಸ್ವಾಮೀಜಿಗಳನ್ನು ಸತ್ಕರಿಸಲಾಯಿತು. ಕಾರ್ಯಕ್ರಮದಲ್ಲಿ ಬಸ್ತವಾಡ್ ಗ್ರಾಮದ ಬಸವರಾಜ್ ಶರಣರು ಶಿವಾನುಭವ ಗೋಷ್ಠಿ ಕುರಿತು ಆಶೀರ್ವಚನ ನೀಡಿದರು. ಈ ವೇಳೆ ಗ್ರಾಮದ ನಿಂಗಯ್ಯ ಸ್ವಾಮೀಜಿ, ನಿವೃತ್ತ ಪ್ರಾಧ್ಯಾಪಕ ಹನುಮಂತ್ ಗುರವ್, ನಿಂಗಪ್ಪ ತೇರ್ದಾಳೆ, ಶಿವಗೊಂಡ ಹಣಜಿ, ನಿವೃತ್ತ ಶಿಕ್ಷಕ ಮಹದೇವ್ ಮಠದ್, ಮಲ್ಲಪ್ಪ ಅವಟೆ, ತಮ್ಮಣ್ಣ ಅವಟೆ, ಮಲ್ಲಪ್ಪ ಹಣಜೆ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. ಶಿವಾನುಭವ ಗೋಷ್ಠಿಯಲ್ಲಿ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಗ್ರಾಮದ ವಿವಿಧ ಶಿಕ್ಷಕರನ್ನು ಸತ್ಕರಿಸಲಾಯಿತು.
ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಜಯಾಜಿ ನಮಃ.
Punch ನ್ಯೂಸ್ಗಾಗಿ ಅಳಗವಾಡಿಯಿಂದ ಕುಮಾರ್ ಸುತಾರ್.